हिंदी हमारी जय हिंदी हमारी, वारी वारी जाऊं मैं हिंदी पे वारी। हिंदी हमारी सबकी है महतारी, हिंदी हमारी।
mera bachapan ಪಾಠದ ಒಂದು ಯೂನಿಟ್ ಟೆಸ್ಟ್ ಕ್ವಶನ್ ಪೇಪರನ್ನು ನೋಡುವ. ಪ್ರಶ್ನೆ 1, mera bachapan ಪಾಠ ಕಿಸ್ ವಿಧಾ ಕಾ ಹೇ ಅಂತ ಕೇಳಿದ್ದಾರೆ. ಅಂದರೆ mera bachapan ಅಂತಕ್ಕಂಥ ಪಾಠ ಯಾವ ವಿಧದ್ದು, ಯಾವ ಪ್ರಕಾರದ್ದು ಅಂತ ಕೇಳಿದ್ದಾರೆ. So the right answer is ಆತ್ಮಕಥಾ. ಅಂದರೆ mera bachapan ಅಂತಕ್ಕಂಥ ಪಾಠ ಅದು ಆತ್ಮಕಥೆ ಪ್ರಕಾರದಲ್ಲಿ ಇರ್ತಕ್ಕಂಥದ್ದು. ಪ್ರಶ್ನೆ 2, ಅಬ್ದುಲ್ ಕಲಾಂ ಜಿ ಕಾ ಜನ್ಮ ಕಹಾ ಹುವಾ ಅಂತ ಕೇಳಿದ್ದಾರೆ. ಸೊ ಅಬ್ದುಲ್ ಕಲಾಂ ಜಿ ಅವರ ಜನ್ಮ ಎಲ್ಲಿ ಆಯಿತು ಅಂತ ಕೇಳಿದ್ದಾರೆ. So the right answer is Rameswaram May ಅಂತಕ್ಕಂಥದ್ದು ಉತ್ತರ ಇತ್ತು. ಓಕೆ, ಮದ್ರಾಸ್ ಅಬ್ಕೆ ತಮಿಳುನಾಡು ಅಂತ ಹೇಳ್ತಾರಲ್ಲ, ಸೊ ಮದ್ರಾಸ್ಗೆ ರಾಮೇಶ್ವರಂದಲ್ಲಿ ಏನಾಯ್ತಪ್ಪ ಅಂದರೆ ಎಸ್ ಅಬ್ದುಲ್ ಕಲಾಂ ರವರು ರಾಮೇಶ್ವರಂನಲ್ಲಿ ಜನ್ಮವನ್ನು ಹೊಂದಿದ್ರು. ಮುಂದಿನ ಪ್ರಶ್ನೆ, ಅಬ್ದುಲ್ ಕಲಾಂ ಜಿ ಬಚ್ಪನ್ ಮೇ ಕಿಸ್ ಘರ್ ಮೇ ರಹತೆ ಥೇ ಅಂತ ಕೇಳಿದ್ದಾರೆ. ಅಬ್ದುಲ್ ಕಲಾಂ ಅವರು ಬಾಲ್ಯದಲ್ಲಿ ಯಾವ ಮನೆಯಲ್ಲಿ ವಾಸಿಸ್ತಿದ್ರು ಅಂತ ಕೇಳಿದರೆ ಸೊ ಪುಸ್ತೈನಿ ಅಂತ ಹೇಳ್ತಾರೆ. ಸೊ ಪುಸ್ತೈನಿ ಅಂದರೆ ಅದು ಪಿತ್ರಾರ್ಜಿತ, ಓಕೆ, ಅಂಶ ಪಾರಂಪರೆಯಿಂದ ಬಂದಿರತಕ್ಕಂಥ ಮನೆ, ಹಿರಿಯರಿಂದ ಬಂದಿರತಕ್ಕಂಥ ಬಳುವಳಿಯಾಗಿ ಬಂದಿರತಕ್ಕಂಥ ಮನೆ ಅಂತಾನೆ ಹೇಳ್ತೀವಿ. ಅಂದರೆ ಪುಸ್ತೈನಿ ಘರ್ ಮೇ ಅಬ್ದುಲ್ ಕಲಾಂ ಜಿ ಬಚ್ಪನ್ ಮೇ ರಹತೆ ಥೇ ಅಂತಕ್ಕಂಥದ್ದು ಪೂರ್ಣ ವಾಕ್ಯದಲ್ಲಿ ಉತ್ತರಗಳನ್ನ ಬರಿಬೇಕಿತ್ತು. ಪ್ರಶ್ನೆ 4, ಅಬ್ದುಲ್ ಕಲಾಂ ಜಿ ಕೆ ಚಚೇರೆ ಭಾಯಿ ಕೌನ್ ಥೇ ಅಂತ ಪ್ರಶ್ನೆ ಇದೆ. ಸೊ ಉತ್ತರ ಇದೆ ಶಂಸುದ್ದೀನ್ ಅಂತಕ್ಕಂಥದ್ದು ಬರ್ತದೆ. ಸೊ ಅಬ್ದುಲ್ ಕಲಾಂ ಜಿ ಅವರ ಚಚೆರೆ ಭಾಯಿ ಈತನೇ. ಪ್ರಶ್ನೆ 5, ಆಶಿಯಮ್ಮಾಜಿ ಅಬ್ದುಲ್ ಕಲಾಂ ಕೋ ಖಾನೆ ಮೇ ಕ್ಯಾ ಕ್ಯಾ ದೇತಿ ಥಿ ಅಂತ ಕೇಳಿದ್ದಾರೆ. ಅಂದರೆ ಆಶಿಯಮ್ಮ ಅವರು ಅಬ್ದುಲ್ ಕಲಾಂಗೆ ತಿನ್ಲಿಕ್ಕೆ ಏನೆಲ್ಲ ಕೊಡ್ತಾ ಇದ್ರು ಅಂತ ಕೇಳಿದ್ದಾರೆ. ಸೊ ಉತ್ತರ ಇದೆ, ಆಶಿಯಮ್ಮಾಜಿ ರಸೋಯಿ ಮೇ ಅಬ್ದುಲ್ ಕಲಾಂ ಕೆ ಸಾಮ್ನೆ ಕೇಲೆ ಕಾ ಪತ್ತಾ ಬಿಚಾಕರ್ उस पर चावल एवं सुगंधित स्वादिष्ट सांबार डालती, साथ में घर का बना अचार और नारियल की ताजे चटनी भी देती थी। ಸೊ ಆಶಿಯಮ್ಮ ಏನ್ ಮಾಡ್ತಾಳಪ್ಪ ಅಂತಂದ್ರೆ ಅಡುಗೆ ಮನೆಯಲ್ಲಿ ಅಬ್ದುಲ್ ಕಲಾಂಗೆ ಬಾಳೆಯ ಎಲೆಯ ಮೇಲೆ ಅಕ್ಕಿಯ ಅನ್ನ ಆಗಿರ್ಬೋದು, ರುಚಿಕರವಾದ ಸಾಂಬಾರು, ಆಮೇಲೆ ಮನೆಯಲ್ಲೇ ಮಾಡಿರ್ತಕ್ಕಂಥ ಉಪ್ಪಿನಕಾಯಿ ಮತ್ತು ತೆಂಗಿನಕಾಯಿಯ ಚಟ್ನಿಯನ್ನ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಅಬ್ದುಲ್ ಕಲಾಂಲಿಗೆ ಉಣಲು ಬಡಿಸ್ತಾ ಇದ್ರು ತಾಯಿ ಆಶಿಯಮ್ಮ.
ಮುಂದಿನ ಪ್ರಶ್ನೆ 6, ಜೈನುಲಾಬ್ದೀನ್ ನಮಾಜ್ ಕೆ ಬಾರೆ ಮೇ ಕ್ಯಾ ಕಹತೆ ಹೈ? ಹಾಗಾದ್ರೆ ಜೈನುಲಾಬ್ದೀನ್ ಅವರು ನಮಾಜ್ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳಿದ್ದಾರೆ. ನೋಡಿ, ಉತ್ತರ ಏನ್ ಬರ್ತದ ಅಂತಂದ್ರೆ, जैनुलाब्दीन नमाज के बारे में अब्दुल कलाम जी से कहते थे कि जब तुम नमाज पढ़ते हो तो तुम अपने शरीर में इतर ब्रह्मांड का एक हिस्सा बन जाते हो, जिससे दौलत, आयु, जाति या धर्म पंथ का कोई भेदभाव नहीं होता ಅಂತ ಕೇಳಿದ್ದಾರೆ. ಅಂದ್ರೆ ಅಬ್ದುಲ್ ಕಲಾಂನಿಗೆ ಈ ತಂದೆ ಜೈನುಲ್ ಆಬ್ದೀನ್ ಈ ಒಂದು ನಮಾಜ್ದ ಪ್ರಾರ್ಥನೆಯನ್ನ ಸಲ್ಲಿಸ್ತಕ್ಕಂಥ ಉದ್ದೇಶವನ್ನ ಹೇಳ್ತಾರೆ. ಅಂದ್ರೆ ಯಾವಾಗ ನಾವು ಪ್ರಾರ್ಥನೆಯನ್ನ ಸಲ್ಲಿಸ್ತೇವಲ್ಲ ಆವಾಗ ನಮ್ಮ ಶರೀರ ಈ ಬ್ರಹ್ಮಾಂಡದ ಒಂದು ಭಾಗವಾಗಿ ಹೋಗ್ತದೆ. ಇದರಿಂದ ನಮ್ಮಲ್ಲಿರ್ತಕ್ಕಂಥ ಆಸ್ತಿ, ವಯಸ್ಸು, ಜಾತಿ, ಧರ್ಮ ಯಾವುದೇ ಭೇದ ಭಾವಗಳು ಬರೋದಿಲ್ಲ. ಅದಕ್ಕಾಗಿ ಪ್ರಾರ್ಥನೆಯ ಉದ್ದೇಶವನ್ನ ಕಲಾಮನಿಗೆ ತಂದೆ ಜೈನುಲಾಬ್ದೀನ್ ಮನವರಿಕೆಯನ್ನ ಮಾಡ್ತಾನೆ. ಮುಂದಿನ ಪ್ರಶ್ನೆ 7, ಶಂಸುದ್ದೀನ್ ಅಖ್ಬಾರೋಂ ಕಾ ವಿತರಣ್ ಕಾ ಕಾರ್ಯ ಕೈಸೆ ಕರ್ತೆ ಥೇ ಅಂತ ಕೇಳಿದ್ದಾರೆ. ಶಂಸುದ್ದೀನ್ ದಿನಪತ್ರಿಕೆಗಳ ವಿತರಣೆಯ ಕೆಲಸ ಹೇಗೆ ನೆರವೇರಿಸ್ತಿದ್ದ ಅಂತ ಪ್ರಶ್ನೆ ಇದೆ. ಉತ್ತರ, शमसुद्दीन रामेश्वरम में अखबार के एकमात्र वितरक थे। अखबार रामेश्वरम स्टेशन पर सुबह की ट्रेन से पहुंचते थे जो पाम्बन से आती थी। इस अखबार एजेंसी को अकेले शमसुद्दीन ही चलाते थे। रामेश्वरम में अखबारों की जुमला 1000 प्रतियां बिकती थी। ಅಂದ್ರೆ ಈ ಶಂಸುದ್ದೀನ್ ರಾಮೇಶ್ವರಂನಲ್ಲಿ ಏಕಮಾತ್ರ ದಿನಪತ್ರಿಕೆಗಳ ಮಾರಾಟಗಾರನಾಗಿದ್ದ. ಅಂದ್ರೆ ಈ ದಿನಪತ್ರಿಕೆಗಳು ರಾಮೇಶ್ವರಂ ರೈಲ್ವೆ ಸ್ಟೇಷನ್ಗೆ ಬೆಳಗ್ಗಿನ ಟ್ರೈನಿಂದ ಏನಾಗ್ತಿತ್ತಪ್ಪ ಅಂದ್ರೆ ಬಂದು ಮುಟ್ತಿದ್ದವು. ಅದು ಎಲ್ಲಿಂದ? ಪಾಂಬನ್ ಅಂತಕ್ಕಂಥ ಊರಿನಿಂದ. ಅಂದ್ರೆ ಆ ಒಂದು ದಿನಪತ್ರಿಕೆಗಳ ಏಜೆನ್ಸಿಯನ್ನ, ಗುತ್ತಿಗೆಯನ್ನ ಒಬ್ಬನೇ ಶಂಸುದ್ದೀನ್ ರಾಮೇಶ್ವರಂನಲ್ಲಿ ನಡೆಸ್ತಾ ಇದ್ದ. ರಾಮೇಶ್ವರಂನಲ್ಲಿ ಸುಮಾರು 1000 ಪ್ರತಿಗಳು ಮಾರಾಟವಾಗ್ತಾ ಇದ್ದವು ಅಂತಕ್ಕಂಥದ್ದು ನೀವು ಉತ್ತರಗಳಲ್ಲಿ ಇಷ್ಟೆಲ್ಲ ಪಾಯಿಂಟ್ಸ್ಗಳನ್ನ ಸ್ನೇಹಿತರೆ ಬರಿಬೇಕಿತ್ತು. ಮುಂದಿನ ಪ್ರಶ್ನೆ 8, ವಿಲೋಮ್ ಶಬ್ದ ಲಿಖಿಯೇ ಬಹುತ್ ಅಚ್ಚ ಅಂತ ಕೇಳಿದ್ದಾರೆ. ಬಹುತದು ಕಮ್ ಅಂತ ಆಗ್ತದ, ಆಮೇಲೆ ಅಚ್ಚಾದು ಬುರ ಅಂತಕ್ಕಂಥದ್ದು ವಿಲೋಮ ಶಬ್ದ ಆಗ್ತದೆ. ಒಂಬತ್ತನೇ ಪ್ರಶ್ನೆ, ಪರ್ಯಾಯವಾಚ್ಯ ಶಬ್ದ ಲಿಖಿಯೇ ಘರ್ ಶಾಮ ಅಂತ ಕೇಳಿದ್ದಾರೆ. ನೋಡಿ, ಘರ್ಗೆ ಭವನ ಅಂತಾರೆ, ಗೃಹ ಅಂತಾರೆ, ನಿಲಯ ಅಂತಾನೂ ಕೂಡ ಕರೀತಾರೆ. ಶಾಮ್ಗೆ ಸಂಧ್ಯಾ ಅಂತಾರೆ, ಸಾಂಜ್ ಅಂತಾನೂ ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ಕರೀತಾರೆ. ಎಸ್, ನೆಕ್ಸ್ಟ್ ಒಂದು ಎರಡು ಅನುರೂಪತೆ ಇದ್ದಾವೆ. ಗಾಂಧೀಜಿ ರಾಷ್ಟ್ರಪಿತ ಅಬ್ದುಲ್ ಕಲಾಂ ಅಂತ ಕೇಳಿದ್ದಾರೆ. ಅಬ್ದುಲ್ ಕಲಾಂ ಅಂತಕ್ಕಂಥದ್ದು ರಾಷ್ಟ್ರಪತಿ ಅಂತಕ್ಕಂಥದ್ದು ಆಗ್ತದೆ. ಎರಡನೇ ಅನುರೂಪತದಲ್ಲಿ ಹಿಂದೂ ಮಂದಿರ್ ಇದೆ, ಇಸ್ಲಾಂ ಅಂತ ಕೇಳಿದ್ದಾರೆ, ಮಸ್ಜಿದ್ ಅಂತಕ್ಕಂಥದ್ದು ಉತ್ತರ ಅಲ್ಲಿ ಬರಬೇಕು. ಇಷ್ಟು ಸ್ನೇಹಿತರೆ, ನಾನು ನಿಮಗೆ ಏನ್ ಮಾಡಿದ್ದೀನಿ ಅಂತಂದ್ರೆ ಐದನೆಯ ಗದ್ಯಪಾಠ ಈ ಮೌಸಿ ಪಾಠದಲ್ಲಿ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳ ಒಂದು ಘಟಕ ಪರೀಕ್ಷೆಯನ್ನು ಕೊಟ್ಟಿದ್ದೀನಿ. ಸೊ ನೀವೇನು ಮಾಡಬೇಕು, ಎಲ್ಲ ಪಾಠದ ಪ್ರಶ್ನೆಗಳನ್ನು ಪರ್ಫೆಕ್ಟಾಗಿ ಮಾಡ್ಕೊಳ್ಬೇಕು. ಇದು ಕೇವಲ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳು ಮಾತ್ರ. ಸೊ ತಾವು ಹೆಚ್ಚು ಓದಿದರೆ, ಹೆಚ್ಚು ಇನ್ನಷ್ಟು ವಿಷಯಾಂಶಗಳನ್ನ ಅರ್ಥಕೊಂಡಿದ್ರೆ ಖಂಡಿತವಾಗಿ ನಿಮ್ಗೆ ಇನ್ನಷ್ಟು ನಾಲೆಜ್ ಏನಾಗ್ತದಪ್ಪ ಅಂದ್ರೆ ಬರ್ತದ ಅಂತ ಹೇಳ್ತಾ ಟೈಮ್ ವೇಸ್ಟ್ ಮಾಡದೆ ಪಾಠದ ಕಂಪ್ಲೀಟ್ ಆಗಿರ್ತಕ್ಕಂಥ ವಿಷಯಾಂಶದ ಬಗ್ಗೆ ತಮ್ಮ ಅರಿವು ಕೂಡ ಇರಲಿ. ಸೊ ನಮ್ಮದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅದರ ಲಿಂಕನ್ನು ಸಹಿತ ನಾನು ಏನು ಮಾಡ್ತೀನಿ ಅಂತಂದರೆ ಕೊಡ್ತೀನಿ. ಸೊ ಅವುಗಳಿಗೂ ಕೂಡ ತಾವೇನು ಮಾಡಬೇಕು, ಬಂದು ಜಾಯ್ನ್ ಆಗೋದ್ರಿಂದ ನಾವು ಹಾಕ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಷನ್ನ ನೀವು ಫಸ್ಟಾಗಿ ಪಡಿತೀರಿ ಅಂತ ಹೇಳ್ತಾ, ಸೊ ಇಲ್ಲಿಯವರೆಗೆ ತಾವೆಲ್ಲರೂ ಕೂಡ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸೊ ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಸೊ ಹಿಂದಿ ಅಷ್ಟೇ ಅಲ್ಲದೆ ಬೇರೆ ವಿಷಯಗಳಲ್ಲಿ ಸಹಿತ ಸುಮಾರು ನಾವು ವಿಡಿಯೋಗಳನ್ನು ಹಾಕಿದ್ದೀವಿ. ಅವುಗಳು ಪಾಠದ ಪ್ರಶ್ನೋತ್ತರಗಳಾಗಿರ್ಬೋದು, ಪಾಸಿಂಗ್ ಪ್ಯಾಕೇಜ್ಗಳಾಗಿರ್ಬೋದು, ಯೂನಿಟ್ ಟೆಸ್ಟ್ ಆಗಿರ್ಬೋದು, ನೋಟ್ಸ್ ಆಗಿರ್ಬೋದು. ಅವುಗಳ ಲಾಭಗಳನ್ನು ತಾವುಗಳನ್ನು ತೆಗೆದುಕೊಂಡ್ರೆ ಖಂಡಿತವಾಗಿ ಅತಿ ಹೆಚ್ಚು ಅಂಕಗಳನ್ನು ನೀವೇನು ಮಾಡ್ತೀರಿ, ಗಳಿಸ್ತೀರಿ ಅಂತಕ್ಕಂಥ ಭಾವನೆ, ಆ ಆಶ್ವಾಸನೆ ನಮ್ಮಲ್ಲಿ ಅಂತ ಇದೆ. ಸೊ ಬಟ್ ನೀವು ಹೆಚ್ಚು ಏನು ಮಾಡಬೇಕಪ್ಪ ಅಂತಂದರೆ ಪ್ರಿಪ್ರೇಷನನ್ನು ಮಾಡಬೇಕು. ಸಿಗುವ ಹೊಸ ವಿಡಿಯೋದಲ್ಲಿ. Until take care, bye.